ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ ಆಟೋ ರಿಕ್ಷಾ ಬಂದ್ ಅನ್ನು ಕರೆ ಕೊಟ್ಟಿದ್ದೇವೆ.
ಪರ್ಮಿಟ್ ಇಲ್ಲದ ವಿಷಯದಲ್ಲಿ ಮಾತಾಡಲಿಕ್ಕೆ ಆಟೋಗೆ ಹೋದರೆ ನಮ್ಮಲ್ಲಿ ಸಿಬ್ಬಂದಿ ಕೊರತೆ, ಅಧಿಕಾರಿ ವರ್ಗದವರು ಕಮ್ಮಿ ಕೊರತೆ ಅಂತ ಹೇಳ್ತಾರೆ. ಆದರೆ ಇವ್ರು ಲಂಚ ತಿನ್ನಲಿಕ್ಕೆ ಇವತ್ತಿನವರೆಗೆ ಯಾವುದೇ ಕೊರತೆ ಆಗಲಿಲ್ಲ.
ಹೋಗ್ಲಿ, ಪಾರ್ಕಿಗೆ ಹಾಕುದೇ ಬೇಡ, ರನ್ನಿಂಗ್ ಮಾಡುವ ಅಂತ ಹೇಳಿದ್ರೆ ಓನ್ಲಿ ಫ್ಯೂಲ್ ಬರ್ನ್ ಆಗ್ತಾ ಇದೆ, ಫ್ಯೂಲ್ ಬರ್ನ್ ಆಗ್ತಾ ಇದೆ, ಬಾಡಿಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಇವರು ರನ್ ಮಾಡ್ತಾ ಇದ್ದಾರೆ, ಫ್ರೀ ಕರೆಂಟು ಏನು ಗೊತ್ತಿಲ್ಲ, ಇವರು ಫ್ರೀ ರನ್ ಮಾಡ್ತಾ ಇದ್ದಾರೆ.
ನಮ್ಮ ಬಡಪಾಯಿ ರಿಕ್ಷಾದವರನ್ನು ಉಪಯೋಗ ಮಾಡಿಕೊಂಡು ಇವರು ಎಲೆಕ್ಟ್ರಿಕಲ್ ತಂದಿದ್ದಾರೆ. ಅಂದರೆ ಇಲ್ಲಿ ಕೆಲವೊಂದು ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾರೆ. ಆರೂವರೆ ಕೋಟಿ ಹಣ ನುಂಗಿದ್ದಾರೆ. ಖಾಲಿ ಆಟೋ ರಿಕ್ಷೆಗೆ ಖರೀದಿಗೆ ಆರೂವರೆ ಕೋಟಿ ಹಣ ಕೊಟ್ಟಿದ್ದಾರೆ. ನಾವು ಹಲವಾರು ವರ್ಷಗಳಿಂದ ನಮ್ಮ ನಮಗೆ ಜೀವನೋಪಾಯಕ್ಕೆ ರಿಕ್ಷಾವನ್ನು ಹಲವು ನಂಬಿಸ್ ನಂಬಿಕೊಂಡು ಜೀವನ ಮಾಡ್ತಾ ಇದ್ದೇವೆ. ಅದಕ್ಕೆ ಈಗ ಎಲೆಕ್ಟ್ರಿಕಲ್ ಕೇಂದ್ರ ಸರ್ಕಾರದ ಯೋಜನೆಯ ಪ್ರಕಾರ ಆಟೋ ರಿಕ್ಷಾ, ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ಯಾವುದೇ ಬ್ಯಾಟ್ರಿ ಚಾಲಿತ ಆಟೋ ರಿಕ್ಷಾಕ್ಕೆ ಯಾವುದೇ ಪರವಾನಗಿ ಬೇಡ, ಯಾವುದು ಬೇಡ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು ಅಂತ ಒಂದು ಯೋಜನೆ ತಂದಿದ್ದಾರೆ. ಆ ಯೋಜನೆಯಿಂದ ಏನಾಗಿದೆ, ನಮಗೆ ದುಡಿಲಿಕ್ಕೆ ಆಗ್ತಾಯಿಲ್ಲ, ನಮಗೆ ಬಾಡಿಗೆ ಆಗ್ತಾಯಿಲ್ಲ. ಯಾಕೆಂದರೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೂಡ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಕೂಡ ಬೆಳಗ್ಗೆಯಿಂದ ಸಂಜೆವರೆಗೆ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ದುಡಿತಾರೆ. ಆನಂತರ ಬಂದು ಇದೇ ಎಲೆಕ್ಟ್ರಿಕಲ್ ರಿಕ್ಷಾದಲ್ಲಿ ದುಡಿತಾರೆ. ಅಂದರೆ ನಮಗೆಲ್ಲ ರಿಕ್ಷಾವನ್ನೇ ಜೀವನೋಪಾಯ. ಆದರೆ ಅವರು ಅಲ್ಲಿ ಸರ್ಕಾರಿ ಅಧಿಕಾರಿ ಉದ್ಯೋಗ ಇದ್ದರೂ ಕೂಡ ಇಲ್ಲಿ ಬಂದು ರಿಕ್ಷಾದಲ್ಲಿ ದುಡಿತಾರೆ ಅಂದಾಗ ಅದು ನಮ್ಮ ಹೊಟ್ಟೆಗೆ ಬಿದ್ದ ಹೊಡೆತ ಅಲ್ಲ. ಅದೇ ರೀತಿ ಇನ್ನೂ ಕೂಡ ಹಲವರಿದ್ದಾರೆ. ಇದು ನಾವೊಂದು ಮೊನ್ನೆ ಜಿಲ್ಲಾಧಿಕಾರಿ ಹತ್ರ ಕೇಳಿದ್ವಿ. ಏನಂತ ಕೇಳಿದರೆ, ಒಂದು ಆಟೋ ರಿಕ್ಷಾ ಪರವಾನಗಿಯನ್ನು ಟ್ರಾನ್ಸ್ಫರ್ ಮಾಡೋದನ್ನು ಬಂದ್ ಮಾಡಿ, ಇಲ್ಲ ಈ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳನ್ನು ಬರೋದನ್ನು ಬಂದ್ ಮಾಡಿ, ವಿಟೋ ಪರ್ಮಿಟ್ ಇಲ್ಲದೆ ಬರುವುದನ್ನು ಬಂದ್ ಮಾಡಿ, ಇಲ್ಲ ನಮ್ಮ ಆಟೋ ರಿಕ್ಷಾದಲ್ಲಿ ಇರುವಂಥ ಆಲ್ರೆಡಿ ಇರುವಂಥ ಪರ್ಮಿಟನ್ನು ಅದಕ್ಕೆ ಜಂಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಯಾವಾಗದಿಂದ ಈ ರಾಜೇಂದ್ರ ಕುಮಾರ್ ಅವರಿಂದಲೇ ಕೇಳಿದ್ವಿ, ಡಾಕ್ಟರ್ ಜಗದೀಶ್ ಅವ್ರ ಹತ್ರ ಕೇಳಿದ್ವಿ. ಯಾರು ಕೂಡ ನಮಗೆಲ್ಲ ಯಾವುದೇ ರೀತಿಯ ಸ್ಪಂದನೆ ಕೊಡಲಿಲ್ಲ. ಪರ್ಮಿಟ್ ಇಲ್ಲದ ವಿಷಯದಲ್ಲಿ ಮಾತಾಡಲಿಕ್ಕೆ ಆಟೋಗೆ ಹೋದರೆ ನಮ್ಮಲ್ಲಿ ಸಿಬ್ಬಂದಿ ಕೊರತೆ, ಅಧಿಕಾರಿ ವರ್ಗದವರು ಕಮ್ಮಿ ಕೊರತೆ ಅಂತ ಹೇಳ್ತಾರೆ. ಆದರೆ ಇವ್ರು ಲಂಚ ತಿನ್ನಲಿಕ್ಕೆ ಇವತ್ತಿನವರೆಗೆ ಯಾವುದೇ ಕೊರತೆ ಆಗಲಿಲ್ಲ. ಹೇಳಿ, ಇವ್ರಿಗೆ ಯಾವ ಇವ್ರಿಗೆ ಬೇಕಾದವರಿಗೆ ನಿಯಮಗಳನ್ನು ಬಸ್ಸಿನವರಿಗೆ ಕಾನೂನು ಬರಲಿಲ್ಲ. ಯಾಕೆಂದರೆ ನಮ್ಮ ಬಡಪಾಯಿ ರಿಕ್ಷಾದವರನ್ನು ಉಪಯೋಗ ಮಾಡಿಕೊಂಡು ಇವರು ಎಲೆಕ್ಟ್ರಿಕಲ್ ತಂದಿದ್ದಾರೆ. ಕೇಂದ್ರ ಸರ್ಕಾರ ಏನಂತೇಳಿದೆ, ಸಾರಿಗೆ ಬಸ್ ಸರ್ಕಾರದ ಅಧಿಕಾರಿಗಳ ವಾಹನಗಳನ್ನು ಮೊದಲು ಬ್ಯಾಟ್ರಿ ಗಾಡಿ ಮಾಡಲಿಲ್ಲ. ಇವತ್ತಿನವರೆಗೆ ಅವರು ಓಡಾಡ್ತಾ ಇರುವಂಥ ಗಾಡಿಗಳೆಲ್ಲ ಕೂಡ ಡೀಸೆಲ್ ವಾಹನಗಳೇ.
ಈಗ ಎಲೆಕ್ಟ್ರಿಕ್ ವೆಹಿಕಲ್ಗೆ ಪರ್ಮಿಟ್ ಇಲ್ವಾ?
ಇಲ್ಲ, ಯಾವುದಕ್ಕೂ ಇಲ್ಲ.
ಯಾವ?
ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು ಅಂತ ಮಾಡಿದರು. ಅಂದರೆ ಇಲ್ಲಿ ಕೆಲವೊಂದು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ದೇಶದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಕುಗ್ಗಿದೆ. ಅದರಲ್ಲೂ ಕೂಡ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗೆ ಒಂದು ಆಟೋ ರಿಕ್ಷಾಗೆ ಎಪ್ಪತ್ತು ಪ ಎಪ್ಪತ್ತು ಸಾವಿರ ಪರ್ಮಿಟ್ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಆ ಸಬ್ಸಿಡಿ ಹಣ ಯಾರ್ದು? ನಮ್ದಲ್ವಾ? ನಮ್ಮ ಶೋಷಣೆ ಮಾಡೋದು ಯಾಕೆ? ನಾವು ನಿಮ್ಮ ಹತ್ರ ಏನು ಕೇಳಿದ್ದೇವೆ? ಆರೂವರೆ ಕೋಟಿ ಹಣ ನುಂಗಿದ್ದಾರೆ. ಖಾಲಿ ಆಟೋ ರಿಕ್ಷೆಗೆ ಖರೀದಿಗೆ ಆರೂವರೆ ಕೋಟಿ ಹಣ ಕೊಟ್ಟಿದ್ದಾರೆ. ಅದೆಲ್ಲ ಮಾಹಿತಿ ಹಕ್ಕಲ್ಲಿ ನಾನು ಪಡ್ಕೊಂಡಿದ್ದೇನೆ.
ಒಂದು ಸಂದೇಶವನ್ನು ರವಾನಿಸಲಿಕ್ಕೆ ಬಯಸ್ತೇನೆ. ನೋಡಿ, ಮಂಗಳೂರು ಮಹಾನಗರ ಪಾಲಿಕೆ ಇದೆಯಲ್ಲ, ಇಲ್ಲಿಂದ ಅಂತ ಸ್ಟೇಟ್ ಬ್ಯಾಂಕಿಂದ ನೀವು ಜಪ್ಪಿನ ಮೊಗರಿಗೆ ಒಂದು ಆರು ಕಿಲೋಮೀಟರ್ ಇದೆ, ಸಂಕದಿಂದ ಆ ಕಡೆ ಇಲ್ಲ. ಅದಾದಮೇಲೆ ಈ ಕಡೆ ಪಡೀಲಿಂದ ಒಂದು ಆರು, ಆ ಒಂದು ಕೋಡಕಲ್ಲಿಂದ ಆ ಕಡೆ ಮಹಾನಗರ ಪಾಲಿಕೆ ಮುಗ್ದೋಗ್ತದೆ. ಈ ಕಡೆ ಕೂಡ ಅಷ್ಟೇ. ನಾವು ಏನು ಹೇಳ್ತಾ ಇದ್ದೇವೆ, we are not telling that one you don't give battery battery vehicles to the whole of the district. We are requesting to D C give the permission to in Moodbidri taluk, in Belthangady taluk, as well as Bantwal taluk, Puttur taluk, Sullia, all year year our Kallap is there, no? After that you give permission, we are not telling. ನಾವು ಏನು ಹೇಳ್ತಾ ಇಲ್ಲ, ಅಲ್ಲಿಗೆ ಪರ್ಮಿಷನ್ ಕೊಡಿ, ಅವರು ದುಡಿಲಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಮಗೆ ಏನಂತ ಹೇಳಿದ್ರೆ, ಈಗ ನಮ್ಮ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, Mangalore is a very small city, very very small city. So we are working, we are we are working in the city city level, so that in city level you don't give the permission. ಹಳ್ಳಿಗೆ ಎಷ್ಟು ಬೇಕಾದರೂ ಕೊಡಿ. We are very happy if you give battery vehicle to the people. If they buy battery vehicle and run, if they do do not buy the, ಅಂದರೆ ಸೌತ್ ಕೊರಿಯಾದು ಹುಂಡೈ ಕಂಪನಿದು ಕಾರು ಬೈ ಮಾಡಿದ್ರೆ ನಮ್ಮ ಹಣ ಅವರ ದೇಶಕ್ಕೆ ಹೋಗದಿದ್ದರೆ ನನಗೆ ತುಂಬ ಸಂತೋಷ. ಮರ್ಸಿಡೆಸ್ ಬೆನ್ಸ್, ಆಡಿ ಅಂಥ ಕಾರ್ಗಳನ್ನು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕಾರ್ ತಗೊಳ್ಳದೆ ಆಟೋ ರಿಕ್ಷಾದಲ್ಲಿ ಅವರು ಹೋದರೆ, ಪರ್ಸನಲ್ ಯೂಸ್ ಮಾಡಿದ್ರೆ, we are very happy. We are requesting company to give like this only, but they what they are doing, ಪರ್ಮಿ ಎಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲಿ ಫ್ರಿಕ್ಷನ್ ಇದೆ, ಇಲ್ಲಿ ಕೊಡ್ತಾ ಇದ್ದಾರೆ. ನೋಬಡಿ ಆ ಜ ಆಟೋ ನೋಡಿ, ನಾಲ್ಕು ಲಕ್ಷ ಜನಸಂಖ್ಯೆ ಇದೆ.
ಅಂದ್ರೆ ಇಲ್ಲಿ ಜಾಸ್ತಿಯಾಗಿ ಆಟೋ ರಿಕ್ಷಾ ಇದೆ, ಇಲ್ಲಿಯೇ ಕೊಡ್ತಾ ಇದ್ದೀರಾ ಅಂತ ಹೇಳ್ತೀರಿ. ಹ್ಮ್.
See, I am requesting to D C only, D C ಸಾಹೇಬ್ರೆ, only four four lakh population is there. Below that one I am telling you, everybody is having the vehicle, everybody is having.
ಅಂದ್ರೆ ಈಗ
Still if you give permission, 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 what we have to do? We are ಬಾಡಿಗೆ ಕಮ್ಮಿ ಆಗ್ತಿದೆ, ಐನೂರು ರೂಪಾಯಿ ಐನೂರು ರೂಪಾಯಿವರೆಗೆ ಬಾಡಿಗೆ ಆಗಲಿಕ್ಕೆ ಇದಾಗ್ತಿಲ್ಲ.
ಅಂದ್ರೆ ಬಾಡಿಗೆ ಕಮ್ಮಿ ಆಗ್ತಾ ಇದೆ, ಬಾಡಿಗೆ ಇಲ್ಲ.
ಹೋಗ್ಲಿ, ಪಾರ್ಕಿಗೆ ಹಾಕೋದೇ ಬೇಡ, ರನ್ನಿಂಗ್ ಮಾಡುವ ಅಂತ ಹೇಳಿದ್ರೆ ಓನ್ಲಿ ಫ್ಯೂಲ್ ಬರ್ನ್ ಆಗ್ತಾ ಇದೆ, ಫ್ಯೂಲ್ ಬರ್ನ್ ಆಗ್ತಾ ಇದೆ, ಬಾಡಿಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಇವರು ರನ್ ಮಾಡ್ತಾ ಇದ್ದಾರೆ, ಫ್ರೀ ಕರೆಂಟು ಏನು ಗೊತ್ತಿಲ್ಲ, ಇವರು ಫ್ರೀ ರನ್ ಮಾಡ್ತಾ ಇದ್ದಾರೆ. ನಾವು ಏನು ಮಾಡ್ತಾ ಇದ್ದೀವಿ, we are requesting you give other this one. ಮೂವತ್ತೊಂದು ಜಿಲ್ಲೆ ಇದೆ ಕರ್ನಾಟಕದಲ್ಲಿ, ಎಲ್ಲಿ ಕೊಡಿ, let them buy and use the battery autos. We are very happy. Personal ಯೂಸಿಗೆ this is the very best vehicle, I am telling you. ಯಾಕಂತ ಹೇಳಿದ್ರೆ ಆರಾಮ್ ಸರಿ ಕೂತ್ಕೊಂಡು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ, ಬೇಸಿಗೆಯಲ್ಲಿ ಏನು ನೆನೆದಾಗೆ ಆರಾಮ್ ಸರಿ ಹೋಗ್ಬೋದು. City level please you don't give, because already nearly ten thousand autos are there.
ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಅದನ್ನು ನಮ್ಮ ಸೂಕ್ತ ಕಾನೂನು ಸಲಹೆ ತಗೊಂಡು ಅದನ್ನು ಒಂದು ಆದಷ್ಟು ಬೇಗ ಬಗೆಹರಿಸ್ತೇವೆ. ಇಲ್ಲ ಇಲ್ಲ, ಅಷ್ಟೊಂದು ಅಷ್ಟೊಂದಿಲ್ಲ ಅಷ್ಟೊಂದಿಲ್ಲ. ಎಲ್ಲ ನಮ್ಮ ಜಿಲ್ಲೆಯಾದ್ಯಂತ ಇರೋದು ಇಪ್ಪತ್ತು ಸಾವಿರ ಆಟೋ ಇದ್ದಾವೆ. ಅದರಲ್ಲಿ ಹದಿನೈದು ವರ್ಷ ಮೇಲ್ಪಟ್ಟದಂಥದ್ದು ಹದಿಮೂರು ಸಾವಿರ ಆಟೋಗಳಿದ್ದಾವೆ. ಹದಿನ ಹದಿನೈದು ವರ್ಷ ಒಳಗಡೆ ಇರೋದಂಥದ್ದು ಏಳು ಸಾವಿರ ಆಟೋಗಳಿದ್ದಾವೆ.
ಇದು ಪರ್ಮಿಟ್ ಸ್ಟಾಪ್ ಮಾಡಿದ್ದೀರಾ ಸರ್?
ಯಾವುದು ಪರ್ಮಿಟ್ ನೈಂಟಿ ಫೈವಿಂದನೇ ಸ್ಟಾಪ್ ಇದೆ.
ಪರ್ಮಿಟ್ ಅನ್ನು ಸ್ಟಾಪ್
ಹತ್ತೊಂಬತ್ತು ನೂರ ತೊಂಬತ್ತೈದಕ್ಕಿಂತ ಮುಂಚೆನೇ ಸ್ಟಾಪ್ ಆಗಿದೆ ಪರ್ಮಿಟ್.
ಮಾಡಿದ್ದೀರಿ.
ಹೌದು.
ಈಗ ಈ ಎಲೆಕ್ಟ್ರಿಕ್.
ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಯಾವುದೇ ರೀತಿಯಾಗಿ ಪರ್ಮಿಟ್ ಅವಶ್ಯಕತೆ ಇಲ್ಲ. ಸೊ ಹಿಂಗಾಗಿ ಅದನ್ನು ಪರ್ಮಿಟ್ ವ್ಯಾಪ್ತಿಗೆ ತರಬೇಕನ್ನೋದು ಇವರ ಒಂದು ಬೇಡಿಕೆ. ಬೇರೆ ರೀತಿಯಲ್ಲಿ ಯಾವ ಥರ ಕ್ರಮ ಕೈಗೊಳ್ಳೋದಂತ ವಿಚಾರ ಮಾಡಿ ಅದನ್ನು ತಮಗೆ ತಿಳಿಸ್ತೀವಿ.